ಹಾಯ್ ಹಲೋ ಎಲ್ರಿಗೂ ಕೂಡ ಸ್ವಾಗತ ಸುಸ್ವಾಗತ. ಇದರಿಂದ Aase ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಆ, ಸರಿ, ಇತ್ತ ಎಮ್ ಎಲ್ ಎ ಫೋನ್ ಮಾಡ್ತಾನೆ. ಫೋನ್ ಮಾಡ್ತಾನೆ, ನಂಗೆ ಗೆಳೆಯ ಅಂತಂತಾನೆ. ಗೆಳೆಯ ಅಲ್ಲ ಕಣೋ, ನಿನ್ ಪಾಲಿನ ಹೇಮ ಅಂತ ಹೇಳಿ ಎಮ್ ಎಲ್ ಎ ಗುಟ್ರ ಹಾಕ್ತಾನೆ. ಆ ಗುಟ್ರ ಹಾಕಿದ್ ನೋಡಿ, ಎಲ್ಲೋ ಹಾರ ಅಂತ ಕೇಳ್ತಾನೆ. ಅಣ್ಣ, ಆ ಬೆಳಗ್ಗೆನೆ ಕಳಿಸ್ದೆ ಅಣ್ಣ ಹಾರನ, ಕಳ್ಸಿದ್ ಎಲ್ಲೋಯ್ತೋ? ಸುಮ್ನೆ ಸುಳ್ ಸುಳ್ಳು ಹೇಳ್ತೀಯ, ಯಾರ್ ಜೊತೆ ಮಿಂಗಲ್ ಆಗಿದೀಯೋ, ನಾನ್ ಮಾತ್ರ ಸುಮ್ನೆ ಬಿಡೋದಿಲ್ಲ ನಿನ್ನ ಅಂತ ಹೇಳಿ ಮತ್ತೆ ಆವಾಜ್ ಹಾಕ್ತಾನೆ. ಆವಾಜ್ ಆಗ್ತಿದ್ದಂಗೆ ಸೂರ್ಯ, ಆ ಸರಿ ಅಣ್ಣನ ಏನಾರ ಆಗ್ಲಿ ಅಣ್ಣ ಹಾರ ಹುಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೇಳ್ತಾನೆ. ಆ ಹೇಳ್ಬಿಟ್ಟು ಇತ್ತ ಮೀನನ್ ಕರ್ಕೊಂಡು ಹುಡುಕ್ತಾ ಇರ್ತಾನೆ. ಆ ಹುಡುಕ್ಬೇಕಾದ್ರೆ ಕೊನೆಗೆ ಮೆಸೇಜ್ ಹಾಕ್ತಾನೆ ಎಲ್ರಿಗೂ ಕೂಡ, ಎಲ್ಲ ಇಡೀ ಗ್ರೂಪೇ ಇರ್ತದೆ. ಆ, ಸುಸ್ತಾಗಿ ಆಟೋ ಒಂದ್ ಕಡೆ ನಿಲ್ಲಿಸ್ತಾನೆ. ನಿಲ್ಲಿಸ್ಬಿಟ್ಟು ಬೇಜಾರ್ ಮಾಡ್ಕೊಂಡು, ಏನೋ ಮೀನಾ ನನಗೆ ಆಟೋ ಸಿಗುತ್ತೆ ಅನ್ನೋದೇ ನನಗೆ ಡೌಟು ಅಂತ ಅಂತಾನೆ. ಹಂಗ ಅನ್ಬೇಡ್ರಿ, ನಾವು ನಂಬಿರೋ ದೇವ್ರಿದಾನೆ, ಯಾವತ್ತೂ ಕೂಡ ನಾನು ಮದ್ವೆಗೆ ಅಂತ ಹಾರ ಕಟ್ಟಿದ್ದು ನನಗೆ ಯಾವತ್ತೂ ಮೋಸ ಮಾಡಿಲ್ಲ, ಆ ಮದ್ವೆ ಆಗೋರಿಗೆ ತಲುಪಿದೆ, ಭಗವಂತನಿದಾನೆ ನಮ್ಗೆ ಅಂತ ಹೇಳಿ ಹೇಳ್ತಾರೆ. ಹೇಳಿದಾಗ ನಮ್ದೊಂದು ಗ್ರೂಪೇ ಇದೆ ತಡಿ ಅಂತ ಹೇಳಿ ಗ್ರೂಪ್ ಹಾಕ್ತಾನೆ. ಗ್ರೂಪ್ ಹಾಕ್ಬಿಟ್ಟು, ಹಣ ನಂದೊಂದು ಐದ್ ಐನೂರು ಹಾರನ ಬೆಳಗ್ಗೆ ಗಾಡಿಗೆ ಕಳ್ಸಿದ್ದೆ, ಆ ನಂಬರು ಎಲ್ಲ ಕಳ್ಸಿದೀನಿ, ಆ, ದಯಮಾಡಿ ನನಗೇನಾದ್ರೂ ಈ ಗಾಡಿ ಕಂಡಿದ್ದೆ ಆದ್ರೆ ನಂಗೆ ಫೋನ್ ಮಾಡಿ, ಎಸ್ಕೇಪ್ ಮಾಡ್ಬಿಟ್ಟವ್ರೆ ಐನೂರು ಹಾರದ ಜೊತೆಗೆ ಆ ಗಾಡಿನ ಅಂತ ಹೇಳಿ ಮೆಸೇಜ್ ಹಾಕ್ತಾನೆ. ಆ ಮೆಸೇಜ್ ಹಾಕಿದ್ಮೇಲೆ ಒಬ್ರು ಫೋನ್ ಮಾಡ್ತಾರೆ ಇದ್ದಕ್ಕಿದ್ದಂಗೆ ಆಟೋದವರು. ಫೋನ್ ಮಾಡ್ಬಿಟ್ಟು ಆಟೋದವರು ಆ, ನೋಡಿಲ್ಲ, ಅಯ್ಯೋ ನಮ್ಮ ಸೂರ್ಯಂದೆ ಅಲ್ವಾ ಅಂತ ಹೇಳಿ ಅಲ್ಲಿ ನಿಂತ್ಕೊಂಡು ಪಾಪ ನೋಡ್ಬಿಟ್ಟು ಆ- ಅದನ್ನ ಫೋನ್ ಮಾಡ್ತಾರೆ ತಕ್ಷಣ. ಆ ತೋರಿಸ್ದಾಗ ಆಮೇಲೆ ಇಂಥ ಕಡೆ ಹೋಗ್ತಾ ಇದೆ ನೋಡು ಅಂತ ಹೇಳಿ ಸೂರ್ಯನಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡ್ತಿದ್ದಂಗೆನೆ ಆನಂತರ ಹೊರಡ್ತಾನೆ ಸೂರ್ಯ. ಮೀನಾ ಯಾವಾಗ ಒಂದು ಐಡಿಯಾ ಕೊಡ್ತಾಳೋ ರೀ, ಯಾರಾದ್ರೂ ನೋಡಿದ್ರೆ ಗಾಡಿನ ಅಂತ ಹೇಳಿ ಅವಳ ಐಡಿಯಾದ ಪ್ರಕಾರ ಇವನ್ ಪಾಪ ಮೆಸೇಜ್ ಹಾಕ್ತಾನೆ, ಕಾರ್ ಓಡಿಸ್ತಾರೆ, ಆಟೋ ಓಡಿಸ್ತಾರೆ ನಮ್ಮ ಹುಡುಗರೆಲ್ಲ ಸುಮಾರು ಜನ ಅಂತ ಹೇಳಿ. ಸರಿ, ಯಾವಾಗ ಕಳಿಸ್ತಾನೋ ಆ ಕಳಿಸಿದಂಗೆ ಒಬ್ರು ಆಟೋದವ್ರು ಇದ್ದಕ್ಕಿದ್ದಂಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದ ತಕ್ಷಣ ಇವನು ಅದನ್ನ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಆಟೋದವರೆಲ್ಲ ಬರ್ತಾರೆ, ಇವನ್ ಸ್ನೇಹಿತರೆಲ್ಲ ಆ, ಬಂದು ಆ, ಹೋಗ್ತಾನೆ. ಹೋಗಿ ಸರಿಯಾಗಿ ತದಕಿ ಆ ಗಾಡಿನ ಎತ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಆ, ಇಲ್ಲಿ ಪ್ರಕಾಶನ್ನ ಎಮ್ ಎಲ್ ಎ ಹಿಗ್ಗಾಮುಗ್ಗ ಬೈತಾ ಇರ್ತಾರೆ. ಅನಂತರ ಅವನು ಇನ್ನು ತದಕ್ತಾನೆ ಇರ್ತಾನೆ ಸೂರ್ಯ. ಆಮೇಲೆ ಮೀನಾ ಇದ್ದಳು, ರೀ ಫೋನ್ ಮಾಡಿ ಮೊದ್ಲು, ಅಲ್ಲಿ ಫಸ್ಟ್ ಹಾರ ಕಾಯ್ತಾ ಇದಾರೆ ಅಂತ ಹೇಳಿ ಹೇಳ್ತಾಳೆ. ಆಮೇಲೆ ಚೇತನ್ ಕೂಡ ಅಂತಾನೆ. ಚೇತನ್ ಕೂಡ ಎಲ್ರು ಬಂದಿರ್ತಾರೆ, ಅವನ ಸ್ನೇಹಿತರೆಲ್ರು ಕೂಡ. ಏಯ್ ಆಮೇಲೆ ಅವ್ನು ವಿಚಾರಿಸ್ಕೊಂಡ್ರಾಯ್ತು, ಫಸ್ಟ್ ಹಾರ ತಲುಪ್ಸು ನೀನು ಅಂತ ಅಂತಾರೆ. ಈತ ಆ ಪ್ರಕಾಶನ್ನ, ಏಯ್ ಬಂತೇನೋ ಹಾರ ಅಂತ ಮತ್ತೆ ಕೇಳ್ತಾನೆ ಎಮ್ ಎಲ್ ಎ. ಆಮೇಲೆ ಹಣ ಬರ್ತಾ ಇದೆ ಕಣ ಹಣ ಅಂತ ಹೇಳ್ತಾನೆ. ಸರಿ ಫೋನ್ ಮಾಡ್ತಾನೆ. ಫೋನ್ ಮಾಡಿದ್ರೆ ಹಣ ಸಾಹೇಬ್ರಾಗ್ಲೇ ಹೊರಟಿದಾರಂತೆ ಅಂತ ಅಂತಾರೆ. ಅಯ್ಯೋ ಇನ್ನೂ ಹಾರ ಬರ್ಲಿಲ್ವಲ್ಲೋ ಅಂತ ಹೇಳಿ ಪ್ರಕಾಶನ್ನ ಹೊಡಿತಾರೆ ಎಮ್ ಎಲ್ ಎ.
ಆ ಹೊಡೆದ್ಬಿಟ್ಟು ಎಲ್ಲೋ ಹಾರ, ಆ ಎಷ್ಟ್ ಸತಿನ ಹೇಳೋದು ನಿನಗೆ ಅಂತ ಹೇಳಿ ಎಮ್ ಎಲ್ ಎ ಅವರು ಜೋರ್ ಮಾಡ್ತಾ ಇರ್ತಾರೆ. ಆನಂತರ ಆಮೇಲೆ ಸೂರ್ಯ ಫೋನ್ ಮಾಡ್ತಾನೆ, ಅಣ್ಣ ಹತ್ತೇ ಹತ್ತು ನಿಮಿಷ ಅಣ್ಣ ಹಾರ ತಲುಪಿಸ್ತೀನಿ ನಾನು ಅಂತ ಹೇಳಿ ಫೋನ್ ಮಾಡಿ ಕಟ್ ಮಾಡ್ತಾನೆ. ಇತ್ತ ಸೂರ್ಯ, ಅಣ್ಣಂದಿರ ನಿಮ್ಮೆಲ್ರಿಗೂ ಕೂಡ ಧನ್ಯವಾದರಣ, ಆ ಎಷ್ಟೊಂದು ಉಪಕಾರ ಮಾಡಿದ್ರೆ ನೀವು ಇವತ್ತು ನನ್ನನ್ನ ಬದುಕಿಸ್ಬಿಟ್ರಿ, ನಿಜಕ್ಕೂ ಹೋಯ್ತಿದ್ ಜೀವ ಬಂದಂಗಾಯ್ತು ಅಂತ ಹೇಳಿ ಆಟೋ ನೀನ್ ತಗೊಂಡೋಗು, ನಾನು ಆಹಾರ ಒಪ್ಸ್ಬತ್ತೀನಿ ಅಂತ ಹೇಳಿ ಹೂವಿನ ಹಾರ ಗಾಡ ತಗೊಂಡು ಗಾಡಿ ತಗೊಂಡು ಹೋಗ್ತಾನೆ ಎಮ್ ಎಲ್ ಎ ಅವ್ರ ಹತ್ರ. ಎಮ್ ಎಲ್ ಎ ಬಹಳ ಟೆನ್ಷನ್ ನಲ್ಲಿ ನಿಂತಿರ್ತಾರೆ. ಸದ್ ಜೊತೆಗೆ ಮುಹೂರ್ತದ ಸಮಯ ಬೇರೆ ಮೀರಿ ಹೋಗ್ತಾ ಇದೆ. ಆ ಎಲ್ರೂ ಬರ್ತಾ ಇದಾರೆ, ಆ ನನ್ಗೆ ಬಿ ಪಿ ಹೆಚ್ಚಾಗ್ತಾ ಇದೆ ಅಂತ ಹೇಳಿ ಪ್ರಕಾಶನ್ ಬರ್ತಾ ಇದ್ದಾನಣ್ಣ ಅಂತಂದ್ರೆ ಬರ್ತಾ ಇದ್ದಾನೆ, ಇನ್ನು ಆಗ್ಲೇ ಆರ ಆಗ್ಲೇ ತಲುಪ್ಸೇ ಬಿಟ್ಟೆ ಅಂತ ಅಂತಿದ್ದ, ಆ ಇನ್ನು ಗಾಡಿ ಬರ್ಲಿಲ್ಲ, ನನ್ನ ಮಾನ ಮರ್ಯಾದೆ ಎಲ್ಲ ಈ ಆರದಲ್ಲಿ ಹರಾಜಾಗ್ಬಿಡ್ತಲ್ಲ, ಎಲ್ಲ ನಿನ್ನಿಂದಲೇ ಕಣೋ ಅಂತ ಹೇಳಿ ಪ್ರಕಾಶ್ ಮೇಲೆ ಕೈ ಎತ್ಕೊಂಡು ಎತ್ಕೊಂಡು ಹೋಗ್ತಾರೆ. ಅಷ್ಟ್ರಲ್ಲಿ ಗಾಡಿ ಬರ್ತದೆ. ಗಾಡಿ ಬಂದ ತಕ್ಷಣ ಪ್ರಕಾಶ ಹೇಳ್ತಾನೆ, ನೋಡೋಣ ಅಲ್ಲೇ ಗಾಡಿ ಬಂತು ಅಂತೇಳಿ. ಏ ಹಿಡ್ಕೊಳ್ರ ಅವನ್ನ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಅಂತ ಅಂತಾನೆ. ಎಲ್ರು ಹಿಡ್ಕೋತಾರೆ, ನನ್ನನ್ನ ಯಾಕಣ ಹಿಡ್ಕೋತೀರಾ ಅಂತ ಅಂತಾನೆ. ಹಿಡ್ಕೊಂಡ್ ಬಿಡ್ರಪ್ಪ ನನ್ನನ್ನ ಅಂತಾನೆ. ನಾನೇನ್ ಮಾಡ್ದೆ ಅಣ್ಣ ತಪ್ಪನ್ನ ಅಂತಾನೆ. ಏಯ್ ನಲ್ವತ್ತು ವರ್ಷ ಕಷ್ಟಪಟ್ಟಿದ್ದೀನಿ ಕಣೋ ಈ ಸ್ಥಾನಕ್ಕೆ ಬರ್ಬೇಕಾದ್ರೆ, ಆ ಒಂದೇ ದಿನದಲ್ಲಿ ನೀರ್ನಲ್ಲಿ ಹೋಮ ಮಾಡ್ದಂಗ್ ಮಾಡ್ತಿದ್ದೆ ಹೌದಲ್ವಾ, ಬೇರೆಯವ್ರು ಎಷ್ಟು ಕೊಟ್ಟಿದಾರೋ ನಿನಗೆ ಅಂತಾನೆ. ಅಷ್ಟರಲ್ಲಿ ಮೀನ ಇಳ್ದು ಬರ್ತಾರೆ. ಅಣ್ಣ ನಾನು ಯಾವ ಪಾರ್ಟಿಗೂ ಸೇರ್ದವನಲ್ಲ ಅಣ್ಣ, ಹಾರ ಬಂದಿದೆ ನೋಡಿ ಅಣ್ಣ ಅಂತ ಸೂರ್ಯ ಹೇಳ್ತಾನೆ. ಏ ನೋಡು ಹಾರನ ಮೊದ್ಲು ಅಂತ ಹೇಳಿ ಎಮ್ ಎಲ್ ಎ ಆವಾಜ್ ಹಾಕ್ತಾರೆ. ಎಲ್ಲ ನೋಡ್ಕೊಂಡ್ ಇದೇಣ ಹಾರ ಅಂತ ಅಂತಾರೆ. ಆನಂತರ ಇವನ್ನ ಹಿಡಿದು ಕಟಾಕ್ರೋ ಅಂತ ಅಂತಾರೆ. ಅಣ್ಣ ನಾನೇನ್ ತಪ್ಪು ಮಾಡಿದ್ದೇನಣ್ಣ, ನಾನೇನು ಮಾಡಿಲ್ಲ ಅಣ್ಣ, ನಾನು ಯಾರೋ ಹಾರನ ಕತ್ಕೊಂಡು ಹೋಯ್ತಿದ್ರಣ್ಣ, ಅದನ್ನ ಹಿಡ್ದು ನಾನು ಆ ತಗೊಂಡ್ ಬಂದಣ್ಣ, ಸರಿಯಾದ ಸಮಯಕ್ಕೆ ಮಾತು ಕೊಟ್ಟಿದ್ದೀನಿ ಅಂತ ಹೇಳಿ ಆ ಅಂತ ಅಂತಾರೆ. ಅಣ್ಣ ಇವ್ರು ಏನು ಮಾಡಿಲ್ಲ ಅಣ್ಣ ಅಂತ ಹೇಳಿ ಮೀನನ್ನು ಕೂಡ ಸಪೋರ್ಟ್ ಮಾಡ್ತಾಳೆ. ಮತ್ತೆ ಎಮ್ ಎಲ್ ಎ ನೀನ್ ಯಾರಮ್ಮ ಅಂತ, ನಾನು ಇವ್ರು ಹೆಂಡ್ತಿನಣ್ಣ, ಹಗ್ಲು ರಾತ್ರಿ ನಿದ್ದೆಗೆಟ್ಟು ಕಟ್ಟಿದ್ದೀನಣ್ಣ ಹಾರನ, ಆಣೆ ಮಾಡಿ ಹೇಳ್ತಾ ಇದೀನಣ್ಣ, ನಾವು ಮೋಸ ಮಾಡ್ಬೇಕು ಅಂತ ಮಾಡಿಲ್ಲ, ನಮ್ಗೆ ಯಾರೋ ಅನ್ಯಾಯ ಮಾಡ್ಬಿಟ್ರು ಅಂತ ಅಂತಾರೆ. ಆಮೇಲೆ ಸೂರ್ಯನು ಅದೇ ಮಾತು ಧ್ವನಿಗೂಡಿಸ್ತಾನೆ, ಯಾಕಣ ಇಲ್ಲಿಗೆ ಬರ್ತಾ ಇದ್ದ ನಾವು ಮತ್ತೆ ಎಸ್ಕೇಪ್ ಆಗಿರೋ ಹಾರ ನಾವು ಹುಡ್ಕೊಂಡೋಗಿ ನಾವು ಇಷ್ಟು ಕಷ್ಟಪಟ್ಟು ತರ್ತಿದ್ದೋ, ಆ ಬೈಕೆ ಬಂದಿದೀಯ ಕಣೋ ಅಣ್ಣ, ಬೈಕ್ ಬಂದಿದ್ದೀನಿ, ಆದ್ರೆ ಕೊಟ್ಟ ಮಾತಿಗೆ ತಪ್ಪಬಾರ್ದು ಅನ್ನೋ ಭಯದಿಂದ ಬಂದಿದ್ದೀನಿ ಅಷ್ಟೇನಣ್ಣ, ಕಷ್ಟಪಟ್ಟು ಹುಡ್ಕೊಂಡು ಯಾಕಣ ಬರ್ತಿದ್ದೆ ನಿಮ್ ಮುಂದೆ, ನೋಡೋಣ ಎಲ್ರಿಗೂ ಮೆಸೇಜ್ ಹಾಕಿದ್ದೆ, ಗಾಡಿ ತುಂಬಬೇಕಾದ್ರೆ ಫೋಟೋನು ಕೂಡ ತೆಗ್ದಿದ್ದೆ, ಬರೋ ದಾರಿನಲ್ಲಿ ಡ್ರೈವರ್ ಯಾಮಾರ್ಸಿ ಈ ತರ ಹೊತ್ಕೊಂಡ್ ಹೋಗೋರೆ, ಆಮೇಲೆ ಮೀನನ್ನು ಕೂಡ ನಮ್ ಮಾತ್ ನಂಬಿ ಅಣ್ಣ ಅಂತೇಳಿ ಫೋಟೋಗಳೆಲ್ಲ ತೋರಿಸ್ತಾರೆ. ಆನಂತರ ಎಮ್ ಎಲ್ ಎ ಇದ್ದನು, ಹೌದೇನು ಯಾರೋ ಹಿಂಗ್ ಮಾಡಿರೋರು, ಎಲ್ಲೋ ವಿರೋಧ ಪಕ್ಷದವರೇ ಹಿಂಗ್ ಮಾಡೋರ್ ಕಣೋ, ಆ ಮಾಡಿದ್ರೆ ಎದ್ರಿಗೆದ್ರಿಗೆ ಫೈಟ್ ಮಾಡ್ಬೇಕು, ಹಿಂಗೆ ಬೆನ್ನಿಂದೆಲ್ಲ ಚೂರಿ ಹಾಕೋದು ಅಂತ ಹೇಳಿ ಅಂತಾನೆ. ಹಂಗಂದ್ಮೇಲೆ ಹೌದೇನೋ ನಿಜ್ವೇನೋ, ಅಯ್ಯೋ ಬೇಜಾರ್ ಮಾಡ್ಕೋಬೇಡಪ್ಪ ಅಂತ ಹೇಳಿ, ಏ ತಗೋಬರ ಇಲ್ಲಿ ದುಡ್ಡ ಅಂತ ಹೇಳಿ ಮಿಕ್ಕಿದ್ದು ಮೀನ ಹಾರಿನ ದುಡ್ಡು ತಗೋಪ ಅಂತ ಹೇಳಿ ಕೊಟ್ಬಿಟ್ಟು ಮತ್ತೆ ಅವನಿಗೆ ಖುಷಿ ಖುಷಿ ಆಗುತ್ತೆ. ಜೊತೆಗೆ ಮೀನನು ಅಂತಾಳೆ, ಅಣ್ಣ ನಾವ್ ಯಾರಿಗೂ ಮೋಸ ಮಾಡ್ದವ್ರ, ನಮ್ಮ ಯಜಮಾನ್ರು ಕೂಡ ಯಾರಿಗೂ ಮೋಸ ಮಾಡ್ದವ್ರಲ್ಲ ಅಣ್ಣ, ಹೋರಾಟ ಮಾಡಿ ತಂದಿದ್ದೀವಿ ಅಂತ ಹೇಳಿರ್ತಾಳೆ. ಆ ಹೇಳಿದ್ರಿಂದ ಅವ್ನಿಗೆ ಇನ್ನೂ ಖುಷಿಯಾಗಿ ತಗೊಳ್ಳೋ ಇನ್ನೂ ಒಂದ್ ಹತ್ತು ಸಾವಿರ ಹೆಚ್ಚಾಗಿ ಅಂತ ಹೇಳಿ ಕೊಡಕ್ ಹೋಗ್ತಾನೆ. ಬೇಡಣ, ನಾನು ಮಾಡಿರೋ ಕೆಲ್ಸಕ್ಕೆ ನೀವು ಕೊಟ್ಟಿದ್ದೀರಾ ಸಾಕಣ ನಮ್ಗಷ್ಟೇ, ಇನ್ ಹೆಚ್ಚಿಂದಾಗ್ ಬೇಡ ಅಂತ ಅಂತಾನೆ. ಏ ಹಿಡಿಯೋ ಪರವಾಗಿಲ್ಲ ನೋಡು, ಇನ್ ಎಂದೇ ನಿನಗೆ ಏನೇ ಕಷ್ಟ ಬಂದ್ರು ನನ್ನ ಹತ್ರಕ್ ಬಾ, ನಾನ್ ಸಹಾಯ ಮಾಡ್ತೀನಿ ಅಂತ ಹೇಳಿ ಎಮ್ ಎಲ್ ಎ ಖುಷಿ ಖುಷಿಯಿಂದ ಕೊಡ್ತಾರೆ. ಆಮೇಲೆ ಸರಿ ಇತ್ತಾಗ ಬರ್ತಾನೆ, ಎಮ್ ಎಲ್ ಎ ಎಲ್ಲ ಒಳಕ್ ಹೋಗ್ತಾರೆ. ಒಳಕ್ ಹೋಗ್ತಿದ್ದಂಗೆ ಪ್ರಕಾಶ, ಗೆಳೆಯ ನನ್ ಜೀವ ಉಳಿಸ್ಬಿಟ್ಟೆ ಕಣೋ ಅಂತ ಅಂತಾನೆ. ಅಯ್ಯೋ ಸಾರಿ ಗೆಳೆಯ, ತಪ್ಪಾಗ್ಬಿಡ್ತು ನಂದು ಅಂತಾನೆ. ಇರ್ಲಿ, ನಂದು ಓದ್ ಜೀವ ಬಂದಂಗಾಯ್ತು ಗೆಳೆಯ ಅಂತ ಸೂರ್ಯನು ಅಂತಾನೆ. ಸರಿ ಇತ್ತ ಸುಬ್ಬ ಆ ಪುಡಿ ರೌಡಿಗಳನ್ನೆಲ್ಲವ, ಅಯ್ಯೋ ಮಕ್ಳ, ಆ ಹೋಗಿ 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 ಸೂರ್ಯನಿಗೆ ಸಿಗಾಕತ್ತಿರೋ ಬಾಯಿಗೆ ಬಿಟ್ರು ಹೆಂಗೋ ಅಂತ ಅಂತಾನೆ. ಇಲ್ಲಣ್ಣ, ಎಷ್ಟು ಪ್ರಯತ್ನ ಪಟ್ಟ ನಾವು ಬಾಯಿ ಬಿಟ್ಟಿಲ್ಲ, ಮಾತ್ರ ನೀವು ಮಾತ್ರ ಇನ್ನೂ ಒಂದ್ ತಿಂಗಳು ಇಲ್ಲೆಲ್ಲೂ ಏರಿಯಾದಲ್ಲಿ ಎಲ್ಲೂ ಕಾಣಿಸ್ಕೋಬೇಡಿ ಆಯ್ತಾ, ಸೂರ್ಯ ಅಲ್ಲ ನಾನೇ ನಿಮ್ಮನ್ನು ಮುಗಿಸ್ಬಿಡ್ತೀನಿ, ಏನಾರ ಬಾಯ್ ಬಿಟ್ರೆ ನಾನೇ ನಿಮ್ಮನ್ನು ಮುಗಿಸ್ತಿದ್ದೆ ಅಂತ ಹೇಳ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರೂ ಕೂಡ ನೋಡಿ, ನಿಮ್ಮೆಲ್ಲರ ಆಶೀರ್ವಾದವೇ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.